ಬ್ರಿಟಿಷರ ನಿದ್ದೆಗೆಡಿಸಿದ ಈ ಒಂದು ಹಳ್ಳಿ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಹಲಗಲಿ. ಇತಿಹಾಸದ ಪುಸ್ತಕಗಳಲ್ಲಿ ಕಡಿಮೆ ಬರೆಯಲ್ಪಟ್ಟ, ಆದರೆ ಭಾರತದ ಮಣ್ಣಿನಲ್ಲಿ ಆಳವಾಗಿ ಉಳಿದಿರುವ ಒಂದು ವೀರರ ಕಥೆ ಇದು. ಇದು ಕೇವಲ ಹೋರಾಟ ಅಲ್ಲ, ಇದು ಸ್ವಾಭಿಮಾನ, ಇದು ಹಲಗಲಿ ಬೇಡರ ಇತಿಹಾಸ. ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಹಲಗಲಿ ಗ್ರಾಮ ಇಂದು ಶಾಂತವಾಗಿ ಕಾಣಿಸಬಹುದು, ಆದರೆ ಅದರ ಮಣ್ಣಿನೊಳಗೆ ಭಾರತದ ಸ್ವಾತಂತ್ರ್ಯದ ಬೆಂಕಿ ಇನ್ನೂ ಜೀವಂತವಾಗಿದೆ. ಹದಿನೆಂಟುನೂರ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಸುಮಾರಿಗೆ ಬ್ರಿಟಿಷ್ ಆಡಳಿತ ತನ್ನ ಹಿಡಿತವನ್ನು ಬಿಗಿಗೊಳಿಸಿದಾಗ ಬೇಡ ಸಮುದಾಯದ ಜೀವನ, ಸ್ವಾಭಿಮಾನ ಮತ್ತು ಆಯುಧಗಳ ಮೇಲೆ ಕಾನೂನುಗಳ ಮೂಲಕ ದಾಳಿ ನಡೆಯಿತು. ವಿಶೇಷವಾಗಿ ಆಯುಧ ಒಪ್ಪಿಸುವ ಕಾಯ್ದೆ ಹಲಗಲಿ ಬೇಡರ ಆತ್ಮಕ್ಕೆ ಬೆಂಕಿ ಹಚ್ಚಿತ್ತು. ಆಯುಧ ಕೊಡುವುದಿಲ್ಲ, ಗೌರವ ಕೊಡುವುದಿಲ್ಲ, ಸ್ವಾತಂತ್ರ್ಯ ಮಾರುವುದಿಲ್ಲ ಎಂಬ ಧೈರ್ಯದ ಘೋಷಣೆ ಈ ಮಣ್ಣಿನಿಂದ ಹೊರಬಂತು. ಆದರೆ ಈ ಹೋರಾಟ ಕೇವಲ ಕತ್ತಿ ಮತ್ತು ಧೈರ್ಯದಲ್ಲೇ ನಿಂತಿರಲಿಲ್ಲ. ಇದು ತಂತ್ರ, ತ್ಯಾಗ ಮತ್ತು ಗುಪ್ತ ಸಿದ್ಧತೆಯ ಯುದ್ಧವಾಗಿತ್ತು. ದಟ್ಟ ಕಾಡಿನ ಮಧ್ಯೆ ಯಾವುದೇ ಸಾರಿಗೆಗಳಿಲ್ಲದೆ ಕಣ್ಣು ತಪ್ಪಿಸುವಂತೆ ಮದ್ದು ತಯಾರಿಸುವ ರಹಸ್ಯ ಜಾಗಗಳು ಇದ್ದವು. ಅಲ್ಲಿಂದ ಮದ್ದು ಸಂಗ್ರಹ ಮಾಡಿ ಗುಪ್ತವಾಗಿ ಹಂಚುವ ನೆಲೆಗಳಿದ್ದವು. ಒಂದು ಹಳ್ಳಿಯೊಳಗೆ ಒಂದು ಮರೆಮಾಚಿದ ಸೇನೆ ಹುಟ್ಟಿಕೊಂಡಿತ್ತು. ಧೂಳು ಎದ್ದು ಬಂದರೂ, ಕುದುರೆಗಳ ಶಬ್ದ ಕೇಳಿದರೂ ಮೊದಲು ಎಚ್ಚರಿಸುವವರು ಹಲಗಲಿಯ ಯುವಕರು. ಈ ಹೋರಾಟದ ಮುಂಚೂಣಿಯಲ್ಲಿ ರಾಮ ಜಡಗ ಮತ್ತು ಬಾಲ ಹನುಮ ನಿಂತರು. ಬಾಲಾಜಿ ನಿಂಬಾಳ್ಕರ್ ಅವರ ಮಾರ್ಗದರ್ಶನದಲ್ಲಿ ರಾತ್ರಿಗಳು ನಿದ್ರೆಗೆ ಅಲ್ಲ, ತಂತ್ರ ರೂಪಿಸಲು. ಹೊಲಗಳು ಕೃಷಿಗೆ ಅಲ್ಲ, ಪ್ರತಿರೋಧಕ್ಕೆ. ಹದಿನೆಂಟುನೂರ ಐವತ್ತೇಳರ ಸಿಪಾಯಿ ದಂಗೆ ಭುಗಿಲೆದ್ದ ಹೊತ್ತಿಗಷ್ಟೇ ನವೆಂಬರ್ ಇಪ್ಪತ್ನಾಲ್ಕರಂದು ಹಲಗಲಿ ತನ್ನದೇ ಆದ ಇತಿಹಾಸದ ಪುಟವೊಂದನ್ನು ಬರೆದಿತ್ತು. ತುಪಾಕಿ ಎದುರು ಧೈರ್ಯ ನಿಂತಿತ್ತು, ಸೈನ್ಯದ ಎದುರು ಸ್ವಾಭಿಮಾನ ನಿಂತಿತ್ತು. ಆ ದಿನ ಹೋರಾಟ ನಡೆದ ಹೊಲ ರಕ್ತ ಮಾನ್ಯ ಹೊಲ ಎಂದು ಗುರುತಿಸಲ್ಪಟ್ಟಿತ್ತು. ಹಲವರು ಬಲಿಯಾದರು, ಹಲವರು ಬಂಧಿತರಾದರು, ಗ್ರಾಮ ಮೌನಗೊಂಡಿತ್ತು. ಆದರೆ ಆ ಮೌನದಲ್ಲೂ ಸ್ವಾತಂತ್ರ್ಯದ ಶಬ್ದ ಮೌನವಾಗಲಿಲ್ಲ. ಇಂದೂ ಕೂಡ ಆ ಊರಿನಲ್ಲಿ ಹೋರಾಟದ ನೆನಪಿಗಾಗಿ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಲಾಗಿದೆ. ಅವು ಕಲ್ಲಿನ ಮೂರ್ತಿಗಳು ಅಲ್ಲ, ಅವು ಧೈರ್ಯ, ತ್ಯಾಗ ಮತ್ತು ಸ್ವಾಭಿಮಾನದ ಜೀವಂತ ಸಾಕ್ಷಿಗಳು. ಹಲಗಲಿ ಬೇಡರು ಎಂದರೆ ಅದೊಂದು ಇತಿಹಾಸ ಮತ್ತು ಧೈರ್ಯ ಮತ್ತು ಸ್ವಾತಂತ್ರ್ಯ.